ನಮಸ್ಕಾರ ಸ್ನೇಹಿತರೆ, ನೀವು ಗಮನಿಸಿದ್ದೀರಾ, ನಿಮ್ಮ ಫ್ರೆಂಡ್ಸು ಕೆಲವರು ಒಂದು ಕಂಪ್ನಿಲಿ ಇರ್ತಾರೆ. ಈ ಕಂಪ್ನಿನ ಯಾವುದೋ ಕಾರಣಕ್ಕೆ ಬಿಟ್ಟು ನಿಮ್ಮ ಕಂಪ್ನಿಗೆ ಬಂದಿರ್ತಾರೆ ಅಂತ ಇಟ್ಕೊಳ್ಳಿ. ಸರಿ, ಈ ಇನ್ಸ್ಟಿಟ್ಯೂಷನ್ ಬಿಟ್ಟು ಇನ್ನೊಂದು ಇನ್ಸ್ಟಿಟ್ಯೂಷನ್ಗೆ ಹೋಗಿದ್ದಾರೆ. ಆದರೆ ಆ ಇನ್ಸ್ಟಿಟ್ಯೂಷನಲ್ಲಿ ಸಮಾಧಾನವಾಗಿರ್ತಾರೆ ಅಂದರೆ ಸಮಾಧಾನವಾಗಿರಲ್ಲ. ಪ್ರತಿಯೊಂದು ವಿಷಯಕ್ಕೂ ತಮ್ಮ ಹಳೆ ಇನ್ಸ್ಟಿಟ್ಯೂಷನ್ ಇರುತ್ತಲ್ಲ, ಆರ್ಗನೈಸೇಷನ್ ಇರುತ್ತಲ್ಲ, ಕಂಪ್ನಿ ಇರುತ್ತಲ್ಲ, ಅದಕ್ಕೆ ಹೋಲಿಸ್ತಾ ಇರ್ತಾರೆ. ಏನಪ್ಪ ಅಂತಂದರೆ, ಒಂದು ಸಣ್ಣ ಪೇಪರ್ ಏನೋ ಕೊಡಬೇಕು ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಶೀಟ್ ಆಫ್ ಪೇಪರು. ತಕ್ಷಣನೇ ಗಂಪ್ ಹೇಳ್ತಾರೆ, ಏನ್ರಿ ಇಲ್ಲಿ ಒಂದು ಸಣ್ಣ ಪೇಪರ್ ಕೊಡಲ್ಲ ಇವರು, ಅಲ್ಲಿ ನಮ್ಮ ಹಳೆ ಕಂಪ್ನಿಲಿ ಹೆಂಗಿತ್ತು ಗೊತ್ತಾ, ಕೇಳಿದ್ರೆ ಬಂಡ ಬಂಡ್ಲ ಎತ್ಕೊಟ್ಬಿಡ್ತಾ ಇದ್ರಪ್ಪ. ಅಲ್ಲ ರೀ, ಇಲ್ಲಿ ಏನು ಕಷ್ಟ ನೋಡಿ, ಬೆಳಗ್ಗೆ ಒಂದು ಐದು ನಿಮಿಷ ಲೇಟ್ ಆದರೆ ಇಲ್ಲಿ ಕಟ್ ಮಾಡಿಬಿಡ್ತಾರೆ. ಆ ಕಂಪ್ನಿಲಿ ಪಾಪ ಅರ್ಧ ಗಂಟೆ ಆದರೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಪ್ಕೊಂಬಿಡೋರು. ಇಲ್ಲಿ ಏನ್ರಿ ಒಂದು ಸಣ್ಣದು ಏನು ಟೀಮೇ ಸರಿಯಾಗಿಲ್ಲ ರೀ, ಅಲ್ಲಿ ಎಷ್ಟು ಒಳ್ಳೆ ಜನ ಇದ್ರು ಗೊತ್ತಾ, ಎಷ್ಟು ಚೆನ್ನಾಗಿ ಮಾತಾಡೋರು ಗೊತ್ತಾ. ಹೀಗೆ ಪ್ರತಿಯೊಂದು ವಿಷಯಕ್ಕೂ ಹಳೆ ಕಂಪ್ನಿ ಹೋಲಿಸಿ ಹೋಲಿಸಿ ಹಳೆ ಕಂಪ್ನಿ ಭಾಳ ಚೆನ್ನಾಗಿತ್ತು ಈ ಕಂಪ್ನಿಗಿಂತ ಅಂತ ಹೇಳ್ತಾ ಇರ್ತಾರೆ. ಗಮನಿಸಿದಿರಲ್ಲ ಸ್ನೇಹಿತರೆ? ಆವಾಗ ಮೊದಲನೇ ಪ್ರಶ್ನೆ ಬರೋದೇನು ಗೊತ್ತಾ, ಆ ಕಂಪ್ನಿ ಅಷ್ಟೊಂದು ಚೆನ್ನಾಗಿದ್ರೆ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಯಾಕಪ್ಪ ಬಂದೆ, ಕರೆಕ್ಟ್ ಅಲ್ಲ, ಅಲ್ಲೇ ಇರ್ಬೋದಾಗಿತ್ತಲ್ಲ ಅಲ್ವಾ? ಅಂದರೆ ಅಲ್ಲಿ ಬಿಟ್ಟು ಇಲ್ಲಿ ಬಂದಿದ್ದಾರೆ ಅಂದರೆ ಅದರಲ್ಲಿ ಇನ್ನೇನೋ ಅರ್ಥ ಇರಬೇಕು ಅಲ್ವಾ ಸ್ನೇಹಿತರೆ? ಇದನ್ನು ನಾವು ಕನ್ಫರ್ಮಿಟಿ ಅಂತೀವಿ. ಅಂದರೆ ಒಂದು ಕೆಲಸ ಬಿಟ್ಟು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗ ನಾವು ಯಾತಕ್ಕೆ ಈ ಜಾಗ ಬಿಡ್ತಾ ಇದ್ದೀವಿ, ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಮೊದಲು ನಮ್ಮ ಕನ್ಫರ್ಮಿಟಿ ಸರಿಯಾಗಿರಬೇಕು, ಯೋಚನಾ ಲಹರಿ ಸರಿಯಾಗಿರಬೇಕು, ಯೋಚನೆ ಸರಿಯಾಗಿರಬೇಕು, ತುಂಬ ಕ್ಲಾರಿಟಿ ಇರಬೇಕು. ಯಾವಾಗ ಆ ಕ್ಲಾರಿಟಿ ಇರುತ್ತೆ, ನಾವು ಬೇರೆ ಕಡೆ ಹೋಗ್ತೀವಲ್ಲ ಅಲ್ಲೂ ಸಮಾಧಾನವಾಗಿರ್ತೀವಿ. ಇಲ್ಲ ಅಂತಂದರೆ ಹಳೆದನ್ನೇ ನೆನೆಸ್ಕೊಂಡು ಯಾವಾಗಲೂ ಬೇಜಾರು ಮಾಡ್ಕೊತಾ ಇರ್ತೀವಿ. ಉದಾಹರಣೆಗೆ, ನಾವೊಂದು ಹೊಸ ಕಂಪನಿಗೆ ಇಲ್ಲಿಗಿಂತ ಅಲ್ಲಿ ಜಾಸ್ತಿ ಸಂಬಳ ಕೊಡ್ತಾರೆ ಅನ್ನೋ ಉದ್ದೇಶದಿಂದ ಹೋದರೆ ಆ ಸಂಬಳ ತಗೊಂಡು ಸಂತೋಷವಾಗಿರಬೇಕು, ಮಿಕ್ಕಿದ್ದನ್ನು ಹೊಂದ್ಕೊಂಡು ಹೋಗಬೇಕು. ಅಥವಾ ಆ ಕಂಪನಿನಲ್ಲಿ ವರ್ಕ್ ಎನ್ವೈರ್ನ್ಮೆಂಟ್ ಚೆನ್ನಾಗಿದೆ ಇಲ್ಲಿಗಿಂತ ಅಂತ ಹೋದರೆ ಅಲ್ಲಿ ಸಂಬಳ ಕಡಿಮೆ ಆದರೂ ಒನ್ ಕ ವರ್ಕ್ ಎನ್ವೈರ್ನ್ಮೆಂಟ್ ಚೆನ್ನಾಗಿದೆ ಅಂತ ಸಂತೋಷ ಪಡಬೇಕು ಅಲ್ವಾ ಸ್ನೇಹಿತರೆ? ಹಾಗೆ ನಾವು ಒಂದು ಕಂಪನಿ ಬಿಟ್ಟು ಇನ್ನೊಂದು ಕಂಪ್ನಿಗೆ ಯಾತಕ್ಕೆ ಹೋಗ್ತಾ ಇದ್ದೀವಿ ಅಂತ ಮೊದಲು ಸರಿಯಾಗಿ ಯೋಚನೆ ಮಾಡ್ಕೋಬೇಕು, ಸರಿಯಾಗಿ ಕ್ಲಾರಿಟಿ ಇರಬೇಕು. ಆವಾಗ ಹೊಸ ಕಂಪ್ನಿನಲ್ಲೂ ಸಮಾಧಾನವಾಗಿ ಸಂತೋಷವಾಗಿರ್ತೀವಿ. ಆದ್ದರಿಂದ ನಿಮ್ಮ ಸ್ನೇಹಿತರು ಯಾರಾದರೂ ಕೆಲಸ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದರೆ ದಯವಿಟ್ಟು ಈ ವಿಷಯನ ಅವ್ರಿಗೆ ಹೇಳಿ. ಮೊದಲು ತುಂಬ ಕ್ಲಾರಿಟಿ ಇಟ್ಕೊಳ್ಳಿ, ನಾನು ಯಾಕೆ ಬೇರೆ ಕಡೆ ಹೋಗ್ತಾ ಇದ್ದೀನಿ ಅಂತ. ಅಲ್ಲಿ ಹೋದ್ಮೇಲೆ ಅವ್ರು ಅಂದ್ಕೊಂಡಿದ್ದು ಸಿಗ್ತಾ ಇದ್ದರೆ ಸಂತೋಷವಾಗಿರಲಿ ಅಷ್ಟೇ. ಪ್ರತಿಯೊಂದಕ್ಕೂ ಹಳೆಯದನ್ನು ನೆನೆಸ್ಕೊಂಡು ದುಃಖ ಪಡೋದು ಬೇಡ ಅಲ್ವಾ ಸ್ನೇಹಿತರೆ? Thank you so much for listening.